ನನ್ನ ಕ್ಷೇತ್ರದಲ್ಲಿ ಒಂದಲ್ಲಿ ಇಡೀ ರಾಜ್ಯದಲ್ಲಿ ನಿಮ್ಮ ಪೋರ್ಟಲ್ ಓಪನ್ ಆಗೋದಿಲ್ಲ. ಎರಡು ತಿಂಗಳಿಗೋ ಒಂದು ತಿಂಗಳಿಗೆ ಒಂದು ದಿನ ಓಪನ್ ಆಗುತ್ತೆ. ಕಳೆದ ಮೂರು ತಿಂಗಳಿಂದ ನೀವು ಅನಾರೋಗ್ಯದಿಂದ ಬಳಲ್ತಾ ಇರ್ತಕ್ಕಂಥ ಎಷ್ಟು ಜನಕ್ಕೆ ಕಾರ್ಡ್ ಕೊಟ್ಟಿದ್ರ ಅಂತ ಅಂದ್ಬಿಟ್ಟು ತಿಳಿಸ್ಬೇಕು. ಅವ್ರು ಅಪ್ಲೈ ಮಾಡೋಕ್ಕೆ ಆಗೋದಿಲ್ಲ, ಅವ್ರು ಅಪ್ಲೈ ಮಾಡೋಕ್ಕೆ ಆಗೋದಿಲ್ಲ ಅಧ್ಯಕ್ಷರೇ. ಒಂದು ತಿಂಗಳಿಗೆ ಒಂದು ದಿನ ಆನ್ಲೈನ್ ಬಿಟ್ಟೈತೆ ಅನ್ನೋದು ಅವ್ರಿಗೆ ತಿಳಿಸೋದ್ರಲ್ಲಿ ಅದು ಕ್ಲೋಸ್ ಆಗಿರ್ತದೆ. ಅನೇಕ ಸಾವು ನೋವಾಗಿದೆ, ಅದು ದಾಖಲೆ ಸಮೇತ ಕೊಡ್ತೀವಿ. ತಾವು ಇವತ್ತು ಸಭೆಗೆ ಏನು ಇಪ್ಪತ್ನಾಲ್ಕು ಗಂಟೆಗೆ ಅಲ್ಲಿ ಕೊಡ್ತೀವಿ ಅಂತಕ್ಕಂಥದ್ದು ಮಾಡಿದ್ರೆ ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡಿ. ನಿಮ್ಮ ಕಮಿಷನರ್ ಫೋನ್ ಮಾಡಿದ್ರೆ ಫೋನ್ ಎತ್ತೋದಿಲ್ಲ. ಎಷ್ಟು ಸಲ ಫೋನ್ ಮಾಡಿದೀನಿ ಅಂತ ದಾಖಲೆ ಕೊಡ್ತೇನೆ, ಎಷ್ಟು ಸಲ ಫೋನ್ ಮಾಡಿದ್ದೀನಿ ಇದು ವಿಚಾರವಾಗಿ ಅಂತ ದಾಖಲೆ ಕೊಡ್ತೇನೆ. ನಿಮ್ಮ ಅಧಿಕಾರಿಗಳು ಸ್ಪಂದಿಸಬೇಕು. ನಿಮ್ಗೆ ಎಷ್ಟು ಕಾಳಜಿ ಇದೆ, ನಿಮ್ಮ ಅಧಿಕಾರಿಗಳು ಸ್ಪಂದಿಸಿ. ಅನಾರೋಗ್ಯದಿಂದ ನಾನು ಆಹಾರ ಸಚಿವನಾಗಿದ್ದೆ, ಸನ್ಮಾನ್ಯ ಯಡಿಯೂರಪ್ಪ ಅವರ ಸಂಪುಟದಲ್ಲಿ ನಾನು ಆಹಾರ ಸಚಿವನಾಗಿದ್ದೆ. ನಲವತ್ತೆಂಟು ಗಂಟೆಗಳಲ್ಲಿ ಕರೋನಾ ಆಯಿತು. ಅನಾರೋಗ್ಯದಿಂದ ಬಳತಕ್ಕಂಥ ಆ ಕುಟುಂಬಗಳಿಗೆ ನಲವತ್ತೆಂಟು ಗಂಟೆಗಳಲ್ಲಿ ನಾವು ಕಾರ್ಡ್ ಕೊಡ್ತಾ ಇದ್ದೋ. ಇವತ್ತಿಲ್ಲ, ಕಳೆದ ಮೂರು ತಿಂಗಳಿಂದ ಖಂಡಿತವಾಗೂ ಅಪ್ಲೈ ಮಾಡೋಕ್ಕೂ ಆಯ್ತಿಲ್ಲ. ನಾನೆಲ್ಲ ನನ್ನ ಕಚೇರಿನಲ್ಲಿ ನಾನೆಲ್ಲ ಪರಿಶೀಲನೆ ಮಾಡದಿದ್ದಾಗ ಐದು ಜನ ಮಾತ್ರ ಮೂರು ತಿಂಗಳಲ್ಲಿ ಇದು ಮಾಡಿದ್ದಾರೆ. ಒಟ್ಟು ಇಪ್ಪತ್ತೆಂಟು ಜನದಲ್ಲಿ ನಾಲ್ಕೇ ಜನ ಅಪ್ಲೈ ಮಾಡೋಕ್ಕಾಗಿರ್ತಕ್ಕಂಥದ್ದು. ನಿಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಡಿ. ಸೂಚನೆ ಕೊಟ್ಟು ದಿನದ ಅದು ಇಪ್ಪತ್ನಾಲ್ಕು ಗಂಟೆ ಇರಬೇಕು. ಆ ಅರ್ಜಿನ ಪರಿಶೀಲನೆ ಮಾಡಲಿ ಅವರು. ಅದಕ್ಕೆ ಅನಾರೋಗ್ಯದಿಂದ ಬಳತಿರ್ತಕ್ಕಂಥ ಸರಿಯಾಗೈತೆ ಅಂತಂದ್ರೆ ಇಪ್ಪತ್ನಾಲ್ಕು ಗಂಟೆಗೆ ಅವ್ರ ಮನೆಗೆ ತಗೊಂಡೋಗಿ ಕಾರ್ಡ್ನ ಕೊಡ್ತಕ್ಕಂಥದಕ್ಕೆ ತಾವು ಆದೇಶ ಮಾಡುವ ಸನ್ಮಾನ್ಯ ಅಧ್ಯಕ್ಷರ ಮುಖೇನ ನಾನು ಇದು ಮಾಡ್ತೇನೆ. ಆಮೇಲೆ ಎ ಪಿ ಎಲ್ ಕಾರ್ಡ್ಗಳಿಗೆ ಹತ್ತು ಒಂದೇ ಒಂದ್ ನಿಮಿಷ, ಇದು ಬಹಳ ಮುಖ್ಯವಾದ ಅಧ್ಯಕ್ಷ ಹೇಳ್ತೀನಿ. ಒಂದೇ ಒಂದೇ ನಿಮಿಷ. ಒಬ್ರಿಗೆ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೋ, ಇಬ್ಬರಿದ್ರೆ ಹತ್ತು ಕೆ ಜಿ ಹದಿನೈದು ರೂಪಾಯಿ ಕೊಡ್ತಾ ಇದ್ದೋ, ಅದನ್ನ ನಿಲ್ಸಿದ್ದೀರಿ. ಆ ಎ ಪಿ ಎಲ್ನಲ್ಲೂ ಅಕ್ಕಿ ಬೇಕಾಗಿರ್ತಕ್ಕಂಥದ್ದು ಸಾವಿರಾರು ಕುಟುಂಬಗಳಿದೆ. ಆ ಅಕ್ಕಿನ ತಾವು ಕೊಡಬೇಕು. ಪೋರ್ಟಬಿಲಿಟಿನಲ್ಲಿ ಅಧ್ಯಕ್ಷೆ, ಚಾಮರಾಜನಗರದಿಂದ, ಗುಲ್ಬರ್ಗಾಯಿಂದ, ಕೊಪ್ಪಳದಿಂದ ಬಂದಿರತಕ್ಕಂಥ ಜನ ಬೆಂಗಳೂರಿಗೆ ಹೊಟ್ಟೆಪಾಡಿಗೋಸ್ಕರ ಬಂದಿದ್ದಾರೆ.
ಗೊತ್ತು, ನಾನೇ ಮಾಡಿದೆ.
ಇಲ್ಲಿ ರೇಷನ್ ಕೊಡ್ತಾ ಇಲ್ಲ. ಇಲ್ಲಿ ಅವರು ಹೋಗಿ ಊರಲ್ಲಿ ತರಬೇಕು. ಊರಲ್ಲಿ ತರಕಾದ್ರೆ ಎರಡು ದಿನ ಮೂರು ದಿನ ಬೇಕು. ತಗೊಂಡಿಲ್ಲ ಅಂದ್ರೆ ಮೂರು ತಿಂಗಳಿಗೆ ಅದು ಕಾರ್ಡ್ ಕ್ಯಾನ್ಸಲ್ ಆಗುತ್ತೆ.
ಹೌದು, ಅವ್ರಿಗೆ ಅದು ಅನಾನುಕೂಲ ಇಲ್ಲ. ಮಾನ್ಯ
ಅಲ್ಲ, ಈಗ ಮಂತ್ರಿಗಳೇ.
ಮಾನ್ಯ ಸದಸ್ಯರು ಮತ್ತು ಮಾಜಿ ಆಹಾರ ಸಚಿವರಿಗೆ ಹೇಳ್ತೀನಿ, ನೀವು ಹೇಳಿದ್ದಕ್ಕೆಲ್ಲ ಸಮರ್ಪಕವಾಗಿ ಉತ್ತರ ತಯಾರಾಗಿದೆ. ನಿಮ್ಮ ಪ್ರಶ್ನೆ ಬಂದಾಗ ಕೊಡ್ತೀನಿ. ಈಗ ಸಪ್ರೇಟ್ ಪೋರ್ಟಲ್ ಮಾಡಿದ್ದೀವಿ. ಯಾವ ಟೈಮಲ್ಲಿ ಆರೋಗ್ಯದಕ್ಕೆ ಯಾವ ಟೈಮಲ್ಲಿ ಈ ಬಿ ಪಿ ಎಲ್ ಕಾರ್ಡ್ ಆಗಲಿ ಎ ಪಿ ಎಲ್ ಕಾರ್ಡ್ ಆಗಲಿ ಅದಕ್ಕೆ ನಾವೊಂದು ಟೈಮ್ ಫಿಕ್ಸ್ ಮಾಡ್ತೀವಿ. ಆ ಟೈಮಲ್ಲಿ ಅವ್ರು ಅರ್ಜಿ ಹಾಕ್ಕೊಳ್ಳಿ. ಅರ್ಜಿನಲ್ಲಿ ನೀವು ಹೇಳ್ದಂಗೆ ಬೇರೆಯವರೆಲ್ಲ ಹಾಕ್ತಾರೆ, ಬೇರೆಯವರು ಹಾಕಿದ್ರು ಕೂಡ ಅವರು A P L B P L ಅಂತ ಅದನ್ನು ನಾವು ವಿಚಾರ ಮಾಡ್ತೀವಿ. ಈ ಆರೋಗ್ಯದ ದೃಷ್ಟಿಯಲ್ಲಿ ಟಾಪ್ ಪ್ರಯಾರಿಟಿಯಲ್ಲಿ ಈ ಕೆಲಸ ಮಾಡ್ತೀವಿ. ಹೊಸ ಪೋರ್ಟಲ್ ಅದಕ್ಕೆ ಮಾಡ್ತೀವಿ. ಅದ್ರ ಮುಖಾಂತರ ಅವ್ರಿಗೆ ಆರೋಗ್ಯ ದೃಷ್ಟಿಯಿಂದ ಇರೋರಿಗೆ ಅನುಕೂಲ ಮಾಡಿಕೊಡ್ತೀವಿ.